ತುಂಬಾ ಜನರನ್ನ ನೀವು ಪರಿಚಯ ಮಾಡ್ಕೊಂಡಿದ್ರಿ. ಬಹಳ ಬಂಧು ಬಳಗದವರು ನಿಮಗೆ ಆಶೀರ್ವಾದ ಮಾಡಲಿಕ್ಕೆ ಇಲ್ಲಿ ಬಂದಿದ್ದಾರೆ. ನೋಡ್ಲಿಕ್ಕೆ ಬಹಳ ಚೆನ್ನಾಗಿ ಅನಿಸ್ತಾ ಇದೆ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ.
ಹಾಯ್, ಹಲೋ, ನಮಸ್ಕಾರ. ನಾವಂತೂ ಸಖತ್ತಾಗಿದ್ದೀವಿ. ಇವತ್ತು ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ. ಅದೇನು ಕಾರ್ಯಕ್ರಮಪ್ಪ ಅಂತಂದ್ರೆ, ನನ್ನ ಮಗಳ ಸಮೃದ್ಧಿಯ ಕ್ಲಾಸ್ಮೇಟ್ ಯಮಕನಮರಡಿ ಅವರು ಒಂದು ಅದ್ಭುತವಾದ ಮನೆಯನ್ನ ಬೆಳಗಾವಿಯ ಕುವೆಂಪು ನಗರದಲ್ಲಿ ಕಟ್ಟಿದ್ದಾರೆ, ಹನುಮಾನ್ ನಗರದಲ್ಲಿ. ಆ ಗೃಹ ಪ್ರವೇಶಕ್ಕೆ ಆಮಂತ್ರಣ ಮಾಡಿದ್ದಾರೆ ಪ್ರೀತಿಯಿಂದ. ಇಬ್ರು ಕೂಡಿ ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೀವಿ. ಬಸವ ನಿಲಯ ಅಂತೇಳಿ ಬಹಳ ಚೆನ್ನಾಗಿ ಮನೆ ಕಟ್ಟಿದಾರಂತೆ, ಬಹಳ ಕಷ್ಟಪಟ್ಟು ಕಟ್ಟಿದಾರಂತೆ. ಆ ಮನೆಗೆ ಭೇಟಿ ಕೊಟ್ಟು ಮನೆ ಮತ್ತು ಮನೆಯವರಲ್ಲಿ ಅವರಿಗೆ ಎಲ್ಲರಿಗೂ ಶುಭವಾಗಲಿ ಅಂತೇಳಿ ಇಲ್ಲಿಂದ ಹರಸಿ ಅವರು ನಾವು ಮುಂದೆ ಸಾಗ್ತಾ ಇದ್ದೀವಿ ಮತ್ತು ಅವರಿಗೆ ಹರಸಿ ಶುಭ ಕೋರಿ ಬರ್ತಾ ಇದ್ದೀವಿ. ಓಕೆ, ನೀವು ಬನ್ನಿ, ನಮ್ಮೊಟ್ಟಿಗೆ ಭೇಟಿಯಾಗೋಣ. ಮತ್ತೆ ಯಾರ್ಯಾರು ಬರ್ತಾ ಇದ್ದಾರೆ ಅವ್ರ ಜೊತೆಗೆ ಮಾತಾಡೋಣ.
ಮತ್ತೆ ಇಬ್ರು ಜೋಡಿ ಹಕ್ಕಿಗಳು ರೆಡಿಯಾಗಿ ಟೈಮ್ 2 ಗಂಟೆ ಆಗ್ಲಿಕ್ಕೆ ಬಂದದ. ಬರ್ತೀವಿ, ಟೈಮ್ ಆಗದ. ನಾವ್ ಇಬ್ರು ಕ್ಯಾಮೆರಾ ಮುಂದೆ ಬಂದು ಅಂದ್ರೆ ಮುಗ್ದ ಹೋತು ರೀ.
ಬಾಯ್ ಬಾಯ್.
ನೋಡಿ, ಪಟ್ನ ಟೈಮ್ ಆಗದ. ಗಾಡಿ ಅಂತ ಇಲ್ಲೇ ಮಾಡ್ತಾ ಇದ್ದಾರೆ ಕೈ ಮಾಡಲಿಲ್ಲ ಕೆಲಸ ನಡೆದ ಮಾಡ್ತಾ ಇದ್ದಾರೆ. ಮತ್ತೆ ನಾವು ಹೊರಡ್ತಾ ಇದೀವಿ ಈಗ. ಎಲ್ಲರಿಗೂ ಬಿಸಿ ಚಾಲು ಮಾಡಿಬಿಟ್ರೇನೋ ಭಾಳ ಇದಿದೆ ಹಿಂಗೆ ಒಂಥರ. ಗಾಡಿ ಅಂತೂ ಫುಲ್ ಬಿಸಿ ಆಗಿಬಿಟ್ಟದ ನೋಡಿ. ಶಾಂಭವಿ ಇವರಿಗೆ ಫೋನ್ ಒಳಗೆ ಕಳ್ಸಿಕೊಟ್ಟಾಳ ಲೊಕೇಶನ್, ಯಾವ ಕಡೆಯಿಂದ ಹೋಗೋದು, ಏನು, ಎಲ್ಲಿ ದಾರಿ. ಈ ಕಡೆ ದಾರಿ ಇಲ್ಲಲ್ಲ ರೀ, ಈ ಸೈಡ್ ದಾರಿ ಇಲ್ಲ. ಇನ್ನೊಂದ್ ಸ್ವಲ್ಪ ಏನ್ ತಗೋರಿ, ಈ ಕಡೆ ಮುಂದೆ ನೋಡೋಣ. ಗಾರ್ಡನ್ ಗಾರ್ಡನ್ ಎಲ್ಲದ ಇಲ್ಲಿ?
ಸತ್ಯಮಾರ್ಗ ಗಾರ್ಡನ್.
ಫಂಕ್ಷನ್ ಐತ್ಲ ಇಲ್ಲಿ, ಒಂದ್ ವಾಸ್ತು ಶಾಂತಿ ಐತ್ ನೋಡ.
ಎಲ್ಲಿ?
ಎಲ್ಲಿ?
ಹೋಗುದು ನೆಟ್ಟಗ? ಇಲ್ಲೇ ಹೋಗೋದು.
Okay, thank you. Okay, bye. ಇದೇ ಗಾರ್ಡನ್, ಸತ್ಯಮಾರ್ಗ ಗಾರ್ಡನ್. ನೋಡಿ, ಮನೆ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಕರೆಕ್ಟ್ ಟೈಮ್ದಾಗ ನಾವು ಬಂದೀವಿ. ಹಾಂ, ಓಕೆ. ಚಿನ್ನು ಬಂದ್ರು ನೋಡಿ. ಊಟ ಸಂಜೆನೆ ಗೊತ್ತಾ ಸಿಗ್ತಾ ಇದ್ದಾಳೆ ಇಲ್ಲ. ಹಾ?
ಅವ್ರಿಗೆ ನಾವು ಗೊತ್ತಾ ಸಿಕ್ಲಿಲ್ಲ.
ನಮಸ್ತೆ ರೀ. ಏನ್ ಗುರ್ತಾ ಸಿಗ್ತಾ ಇಲ್ಲ ನೀವು? ಬಾ. ಹಾ? ಸ್ವಲ್ಪ ಇವ್ರ ಆಫೀಸ್ ಇವತ್ತು. ಓಕೆ, ಹೋಮ ಅದು ಎಲ್ಲ ಮಾಡಿದಾರೆ ನೋಡಿ. ಗುರ್ತಾ ಹೌದಾ?
ಹೌದಾ? ಅಲ್ಲಿ ಬಂದಾಗ. ಹಾ ಹಾ, ಓಕೆ. ಆರಾಮಿದ್ದೀರಿ? ಓಕೆ. ಮತ್ತೆ ಅವಳಂಗಿದ ಸರ್. ನಮಸ್ತೆ ಸರ್. ಸರ್, ಆಫೀಸ್ಗೆಲ್ಲ ಹೋಗಿ. ಓಕೆ. ದೇವ್ರ ಪೂಜೆ ಚಂದ ಮಾಡಿದಾರೆ. ಸೈಡ್ಗೆ ಇಷ್ಟ. ಅದೇ ಅದೇ ಅಡಿಗೆ ಮನೇನು ಇದ್ರೊಳಗ ಹತ್ರ ಬಂದ್ರೆ. ಸರ್, ಭಾರಿ ಆಗೈತ್ರಿಪ್ಪ, ಮಸ್ತ್ ಮಾಡೀರಿ. ಅದಕ್ಕೆ ಲೇಟ್ ಎಲ್ಲ ಆಗಿ ಇಷ್ಟೆಲ್ಲ ಮಾಡಾಕ ಚಂದ ಮಾಡ್ಯಾರ ಸರ್.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಮನೆ ಬರೀ ಸರ್, ಮಸ್ತ್ ಆಗಿದೆ.
ಹುಡ್ಕಾಡ್ತಾ ಇದ್ವಿ ಅವಾಗಿಂದ. ಆರಾಮಿದ್ದೀರಿ?
ನಿಮ್ಮ ಮನಸ್ಸು ಹೇಳ್ಬೇಕು.
ಹಾ, ಚೆನ್ನಾಗೈತು.
ನಿಮ್ದೆಲ್ಲಿ ಬಂದಿಲ್ಲ ಮನೆ? Welcome, welcome to all doctors.
Welcome, welcome. ಬನ್ನಿ ಬನ್ನಿ. ಹಾ ಹಾ, ಸಾನ್ವಿ ಹೆಂಗಿದೀಯಾ? ಹಾಯ್, ಬರ್ರಿ ಬರ್ರಿ. ಆರಾಮಿದ್ದೀನಿ, ನೀವು ಆರಾಮಿದ್ದೀರಿ? ಸಮೃದ್ಧಿ ಎಲ್ಲಿ ಬರ್ತಾ ಇದ್ದಾಳ?
ಇಲ್ಲ, ಬಂದ ನಿಮ್ ದಾರಿ ನೋಡ್ತಾ ಇದ್ದಾಳೆ.
ಹೌದಾ? ಕೆಳಗಡೆ ನಿಂತಿದ್ದಾರೆ ಅನ್ಸುತ್ತೆ ಆಮೇಲೆ.
ಕೇಳ್ತಾರೆ.
ಓಕೆ, ಆರಾಮಿದ್ದೀನಿ.
ನಾನು
ಮಾನಿ ಆರಾಮ್? ಪ್ರೀತಿ ಅಲ್ಲ, ಎಷ್ಟು ದಿನ ಆಯ್ತು ನೋಡಿ ಭೇಟಿಯಾಗಿ. Shambhavi, Karishma, hi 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 ಮಾ, ಹಾಯ್ ಶಿವ, ಬಂದ್ಯಾ?
Hi, hello, ನಮಸ್ಕಾರ. ಹಾ. ಎಲ್ಲ ಮೇಳ ಕರ್ಕೊಂಡ್ ಬಂದಾಳೆ.
ನಿಮ್ ಜೊತೆನೆ ಬರೋಣ ಅಂತ ಹೇಳಿ. ಓಕೆ, ನಡೀರಿ ಈಗ. ನೋಡಿ, ಎಲ್ಲಾರು ಬಂದ್ರ.
ನಾ ವಿಡಿಯೋ ಮಾಡ್ತೀನಿ ಬೇಕಾದ್ರೆ ನೀವು.
Okay okay.
Sir, ನೀವು ಹೊಸ ಮನೆ ಕಟ್ಟಿದ್ರಿ, ಬಹಳ ಖುಷಿ ಆಗ್ತಾ ಇದೆ. ಆಮೇಲೆ ಈ ಹೊಸ ಮನೆ ನಿಮ್ಗೆ ಎಲ್ಲ ಸಕಲ ಸೌಭಾಗ್ಯ, ಸಮೃದ್ಧಿ, ಆಯುರಾರೋಗ್ಯ ಎಲ್ಲ ಭಗವಂತ ದಯಪಾಲಿಸ್ಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಸೊ ನಿಮ್ಮ ಆಮಂತ್ರಣ ನಮಗೆ ತಲುಪಿದೆ. ಸೊ ಆಮೇಲೆ ತುಂಬಾ ಜನರನ್ನ ನೀವು ಪರಿಚಯ ಮಾಡ್ಕೊಂಡಿದ್ರಿ.
ಅದೇ ಜನ ನೋಡಿದ್ಮೇಲೆ ಗೊತ್ತಾಯ್ತು.
ಬಹಳ ಬಂಧು ಬಳಗದವರು ನಿಮ್ಗೆ ಆಶೀರ್ವಾದ ಮಾಡ್ಲಿಕ್ಕೆ ಇಲ್ಲಿ ಬಂದಿದ್ದಾರೆ. ನೋಡ್ಲಿಕ್ಕೆ ಬಹಳ ಚೆನ್ನಾಗಿ ಅನಿಸ್ತಾ ಇದೆ.
ಯಾಕಂದ್ರೆ ಈ ತರ ಇದು ಮಾಡ್ಲಿಕ್ಕೆ ಬಹಳ ಕಷ್ಟಪಟ್ಟಿದ್ದೀರಾ.
ಅಲ್ಲ, ಅದು ಆಶೀರ್ವಾದ ಮಾಡಿಬಿಡೋಣ.
ಹಾ, ಇಲ್ಲೇ ಕೊಟ್ಬಿಡೋಣ. ಎಷ್ಟೊಂದು ಬಳಗಪ್ಪ. ಸರಿ, ಆರಾಮಿದ್ದೀರಿ? ಎಷ್ಟು ಬಳಗನ್ ಗೊಡವೆ ಮಾಡಿದಾರಪ್ಪ ಅವರು.
ಕ್ಲಾಸ್ಮೇಟ್ಸಾ? Okay, okay.
ಹಾ.
ಹಾ ಹಾ
ಯಾವ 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 ಸ್ಕೂಲ್?
Okay okay.
ಚೆನ್ನಾಗಿ ಒಂದು ಭೇಟಿ.
ಅದೇ ಎಲ್ಲಾರು ಒಬ್ರಿಗೊಬ್ರು ಭೇಟಿ ಆಗ್ತಾ ಇದೀರಲ್ಲ ಈಗ. ಎಲ್ಲಾರು ಚೇಂಜ್ ಆಗಿರ್ತಾರ ಈಗ.
ಕೆಲವರು ಗೊತ್ತಾ ಸಿಗ್ತಾರೆ, ಕೆಲವರು ಗೊತ್ತಾ ಸಿಗಲ್ಲ.
ಹಾ.
ಯಜಮಾನ್ರು ಬಂದಿಲ್ಲ?
ನೋಡಿ, ಎಷ್ಟೊಂದು ಅವಸರ ಅವಸರದಲ್ಲಿ ಪಾಪ ಎಷ್ಟೊಂದೆಲ್ಲ ಮಾಡ್ತಾ ಇರ್ತಾರೆ. ಒಂದ್ ಮನೆ ಕಟ್ಟಿ ಮಾಡೋದು ಈಸಿ ಇಲ್ಲ ಬಿಡಿ. ಹೌದು, ಹೌದಾ? ಹಾ, ಓಕೆ ಓಕೆ. ಹೌದಾ? ನಮಸ್ತೆ ಸರ್. ಚೆನ್ನಾಗಾಯ್ತು. ನಾವು ನೀವು ಹೆಂಗ್ ಮೂರ್ ಇದೀರಲ್ಲ, ನಾವು ನಾಲ್ಕು ಜನ ಅಕ್ಕ ತಂಗಿ, ಆಮೇಲೆ ಒಬ್ನ ನಮ್ ತಮ್ಮ. ಹಾ, ಓಕೆ ಸರ್. ಎಲ್ಲ ಡ್ಯೂಟಿ ಮಾಡ್ಕೊಂಡು ಇಷ್ಟು ಎಲ್ಲ ಇಲ್ಲ, ಎಷ್ಟೊಂದು ಮಾಡಿದೀರಾ. ಬಳಗ ಎಷ್ಟು ದೊಡ್ಡದಿದೆ ನಿಮ್ದು. ಮನಸ್ಸು ಬಾ ದೊಡ್ಡದಿದೆ ರೀ, ಮನೇನು ದೊಡ್ಡದಿದೆ. ಓಕೆ. ಸ್ಟಾರ್ಟ್. ಹಾ ಸರ್ ಅವ್ರು ಹಚ್ಚಿದ್ರ ಸರ್.
ಯಾರು ಮಾಡು.
ಅಲ್ಲ, ಇವತ್ತಿಲ್ಲ, ಸೀರೆ ಉಟ್ಕೊಂಡು ಆಫೀಸ್ ಹೋಗ್ಬೇಕಲ್ಲ.
ಬರ್ರಿ, ಬರ್ರಿ. ಸ್ವಲ್ಪ ದೂರಿಂದ ಮಾಡಲಿಲ್ಲ. ಒಂದು ನಿಮಿಷ.
ಸರಿ, ನೋಡಿ.
ಇದು ಆ ಕೈಗೆ ಇರ್ಲಿ, ಈ ಕೈ ಈ ಕೈ ಇರ್ಲಿ.
ಫೋಟೋ ಒಂದ್ ತೆಗಿ. ಇಲ್ಲ, ನೋಡಿ ಅಂತ ಇದೆ.
ಅದು ಒಂದು ಕೈ ಇರ್ಲಿ. ಹಾ.
Thank you. ಏನ್ ಹೆಸರು ನಿಂದು? ನಮ್ದು ವಿಡಿಯೋ ಮಾಡಿದವ್ ನೀವು ನೋಡಿ. Thank you ನಿಂಗ.
ಸಂಜನಾ ಕೈ ಕೊಟ್ಟು.
ಬೇಡ ರೀ, ಅಲ್ಲಿ ಇಡಿ.
ಸಂಜನಾ ಕೈ ಕೊಟ್ಟ ಎಲ್ಲರ ಜೊತೆಗೆ ಕೊಡ್ತಾರೆ.
ಖರೆ ಪಾಪ ಅಲ್ಲಿ ಅವ್ರು ನೋಡಿ ರಶ್ ಅಲ್ಲಿ ಎಲ್ಲಿ ಇಡ್ತಾ ಇದಾರೆ ನೋಡಿ ಇವರು. ಎಷ್ಟು ಇಲ್ಲಿ ಬಡ್ಕೊಂಡೇರಿ ಹೋಗಿ. ಎಲ್ಲ ಗೆಳತಿಗಳೆಲ್ಲ ಒಬ್ರಾದ್ಮೇಲೆ ಒಬ್ರು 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 ಬರ್ತಾ ಇದಾರೆ ಕೆಳಗಡೆ. ಮೊದ್ಲ ಬಂದಿದ್ರಿ ನೀವು? ಆರಾಮಿದ್ದೀರಿ? ಮ್ಯಾಲೆ ರೂಮ್ ಅದು ಎಲ್ಲ ಮಸ್ತ್ ಆಗೈತೆ, ಚಲೋ ಮಾಡ್ಯಾರ. ಅಷ್ಟ ಎಷ್ಟು ರೀ ಇದು ಸೈಟ್?
ಇದು 20-30 ಐತೆ.
ಖರೆ 20-30 ಒಳಗೆ ಇದೆಲ್ಲ POP ಅದು ಇದು ಚಂದ ಎಲ್ಲ. ಆಮೇಲೆ ಎಷ್ಟು ಬೆಳಕು ಇದೆ. ಮಾಡ್ಬೇಕಾಗ್ತದೆ ಚೆನ್ನಾಗಿ, ಯಾಕಂದ್ರೆ ಒಂದು ಅವ್ರು ಡ್ಯೂಟಿ ಮಾಡ್ತಾ ಇದಾರೆ, ಅವ್ರ ಕರ್ತವ್ಯ ಅದ. ಚೆನ್ನಾಗಿ ಮಾಡಿದ್ದಾರೆ. ಎರಡೆರಡು ಬೆಡ್ರೂಮು, ಮೇಲಿಂದು ಡಿಸೈನ್ ಚೆನ್ನಾಗಿ ಮಾಡಿದಾರಲ್ಲ. ಈ ಕಡೆ ಎಲ್ಲ ಹಿಂಗ ನೋಡಿ, ಎಲ್ಲ ಚೆನ್ನಾಗಿ ನೋಡಿ. ಎಲ್ಲ ಇಲ್ಲಿ ನಿಂತ್ಕೊಂಡು ಅವರು ಚೆನ್ನಾಗಿ ಅನಿಸ್ತದೆ. ನೀವೆಲ್ಲಿರೋದು?
ಇಲ್ಲ ಇಲ್ಲ, ಫ್ರಂಟ್ ಹೌಸ್.
ಹೌದಾ, ಇಲ್ಲೇ ಇರೋದಾ? ಚೆನ್ನಾಗೈತಲ್ಲ, ಒಳ್ಳೆ ನೇಬರ್ ಇದ್ದೀರಾ ಅವ್ರಿಗೆ.
Thank you, thank you. ನಿಮ್ದು ನೀವು ಎಲ್ಲಾದ್ರೂ ಸೆಲ್ಫಿ ಮಾಡ್ಲಿಕ್ಕೆ ನಿಮ್
ಇವ್ರದ್ದು ಯೂಟ್ಯೂಬ್ ಚಾನೆಲ್ ಅದಂತ. ಮ್ಯಾಮ್, ನಿಮ್ದು ಏನು ಚಾನೆಲ್ ಹೆಸರು ಹೇಳಿ?
Hi tutorials.
ಹಾಂ,
Hindi class.
Hi tutorials.
Hi tutorials Hindi classes ತಗೋತೇನೆ.
Classes ತಗೋತೀರಾ?
Hindi classes ತಗೋತೀರಾ?
ಹಾಂ ಹಾಂ.
ನಿಮ್ಮ ಹತ್ರ ಯಾರು ಕನ್ನಡ ಸಬ್ಜೆಕ್ಟ್ ಹೇಳೋರು ಇದ್ದಾರಾ? ಇಂಗ್ಲಿಷ್ ಮೀಡಿಯಂ ಸ್ಟೂಡೆಂಟ್ಸ್ಗೆ, Primary English medium ಸ್ಟೂಡೆಂಟ್ಸ್ಗೆ ಕನ್ನಡ ಟೀಚ್ ಮಾಡಬೇಕು.
Yes. Yeah, I am taking tuitions at my home.
ಹಾಂ,
You are taking Kannada classes, you are taking?
Yes, both.
ಅಚ್ಚಾ.
I take up to 10th standard.
Okay ma'am, ಚೆನ್ನಾಗಾಯ್ತು. ನಮ್ಗೆ ಬೇಕಾಗಿರೋದು ಇದಾರೆ ಒಬ್ರು, ಹೇಳ್ತೀವಿ ನಿಮ್ಗೆ.
ಹೌದಾ?
ಹಾಂ.
Falcon Wazir, my channel name is Falcon Wazir. Please subscribe to my channel. She is my mother. Her name is Kanunisa. She has also a channel for tutorials. She takes Hindi classes online. So please subscribe her also. Her YouTube channel name is Kai Tutorials.
ಮಾಡಿದೀರಾ ಹಾಗೆ ಮ್ಯಾಮ್ಗೆ ಮತ್ತೆ ಇವ್ಗೂ ಇಬ್ರಿಗೂ ನೀವು ಸಪೋರ್ಟ್ ಮಾಡಬೇಕು. ಅವ್ರ ಚಾನೆಲ್ ಹೆಸರು ಹೇಳಿದಾರೆ ಅವರು, ನೀವು ಅವ್ರಿಗೆ ಮಾಡಬೇಕು. ಹಾ, ಮತ್ತೆ ಎಲ್ಲರೂ ಮಾಡ್ರಿ.
ಸೊ ಇವತ್ತು ನಾವು ಕುವೆಂಪು ನಗರ ಬೆಳಗಾವಿಯಲ್ಲಿ ಶಿವಾನಂದ ಯಮಕನಮರಡಿ ಅವರ ಮನೆ ಗೃಹ ಪ್ರವೇಶ ಇದೆ.
ಬನ್ನಿ.
ಗೃಹ ಪ್ರವೇಶದಲ್ಲಿ ಭಾಗಿಯಾಗಿದ್ದೀವಿ.
ಅದೇ ಅದೇ.
ಸೊ ಈ ಒಂದು ಸಂದರ್ಭದಲ್ಲಿ ಮೇಡಮ್ ಅವ್ರದ್ದು ಮತ್ತು ಅವರ ಚಿರಂಜೀವಿ ಅವರ ಪರಿಚಯ ಆಯಿತು.
ಪರಿಚಯ ಆಯ್ತು, ಚೆನ್ನಾಗಾಯ್ತು.
ಸೊ ಅದಕ್ಕೆ ವಿಡಿಯೋಗಳ ಚಿತ್ರೀಕರಣ ಮಾಡ್ಲಿಕ್ಕೆ ಇವರು ನಮ್ಮ ಸಹೋದರರ ಹೆಲ್ಪ್ ಮಾಡ್ತಾ ಇದ್ದಾರೆ. ನಿಮ್ಮ ಹೆಸರು ಹೇಳ್ರಿ?
ಅದೇ
ನಮ್ಮ ಹೆಸರು ರಾಹುಲ್.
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 ರಾಹುಲ್ ಅವರು ಹೆಲ್ಪ್ ಮಾಡ್ತಾ ಇದ್ದಾರೆ.
ಅದೇ ಅದೇ.
ನಿಮ್ಮ ಹೆಸರು?
ಸರಿ, ಓಕೆ ಮ್ಯಾಮ್.
ಶ್ರದ್ಧಾ ಅವರು ಕೂಡ ಅವರಿಗೆ, ರಾಹುಲ್ ಅವರಿಗೆ ಅಸಿಸ್ಟ್ ಮಾಡ್ತಾ ಇದ್ದಾರೆ. Thank you, ಧನ್ಯವಾದ ತಮಗೆ.
ಸರಿ, ಇನ್ನೂ ರಶ್ ಕಮ್ಮಿ ಆಗಿಲ್ಲಲ್ರಿ, ಇನ್ನೂ ಎಷ್ಟು ಜನ ಏನಿದೆ ಅಂತ ಅವ್ರ ಮನೆ ನಿಮ್ಮ ಮನೆ ಕಡೆನೆ. ನಿಮ್ಮ ಮನೆಗೆ ಬಂದಾಗ ಅವ್ರ ಮನೆಗೆ ಅದೇ ಅದೇ. ನೋಡಿ ಎಷ್ಟು ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ವೆರೈಟಿ ವೆರೈಟಿ ಊಟ ಅದ, ಆಮೇಲೆ ಸ್ಪೆಷಲ್ ಖೀರ್ ಅದ.
ಹಾ, ನಿನ್ ಜೊತೆಗೆ ಕರಿಷ್ಮಾ ಅದಾಳ ನೋಡು ಅಲ್ಲಿ.
ಕರಿಷ್ಮಾನು ಎಲ್ಲ ಟೇಸ್ಟ್ ಮಾಡು ಕರಿಷ್ಮಾ, ಏನ್ ಊಟ ಇರ್ತದ ಎಲ್ಲ ಟೈಪ್ ತಗೋ. ಬಿರಿಯಾನಿ ರೈಸ್ ಮತ್ತೆ ಆ ಕಡೆ ಎಲ್ಲ ಇದೆ ನೋಡಿ.
ಸ್ವಲ್ಪ ಊಟ ಮಾಡಿ ಬೇಗ ಬೇಗ.
ರೈಸ್ ಆ ಕಡೆ ಎಲ್ಲರೂ ಹೊಟ್ಟೆ ಕಮ್ಮಿ ಮಾಡ್ತಾ ಇದ್ರು.
ನಮಸ್ಕಾರ ಯಜಮಾನ್ರಿಗೆ.
ನಮಸ್ಕಾರ.
ಊಟ ಮಾಡಿದ್ರಿ?
ಊಟ.
ಹಾಂ, ಏನ್ರಿ ನಿಮ್ಮ ಹೆಸರು?
ಬಾಬುಗೌಡ ತಮ್ಮನಗೌಡ ಪಾಟೀಲ್, ಬಡ್ಕುಂದ್ರಿ.
ಬಾಬುಗೌಡ ತಮ್ಮನಗೌಡ ಪಾಟೀಲ್, ಬಡ್ಕುಂದ್ರಿ. ಯಾವಾಗ ಬೆಳಗ್ಗೆ ಬಂದ್ರಿ?
ಯಾ ಬಾರಕ್ಕೆ ಬಂದಿವ್ರಿ.
ಹಾಂ ಹಾಂ ಹೆಂಗೆ ಬಂದ್ರಿ?
ಕಾರ್.
ಹ್ಞೂ.
ಕಾರ್ ಗಾಡಿ ಹೋಗ್ರಿ.
ಮಾಡಿದ್ರು. ಊಟ ಅದು ಮಾಡಿದ್ರಲ್ಲ, ಹೆಂಗೆ ಮನೆ ಚೆನ್ನಾಗಿ ಮಾಡಿದಾರ? ಮನೆ ಚೆನ್ನಾಗಿ ಕಟ್ಟಿದಾರ ಗೌಡ್ರು?
ಹೋಗಿ ಬಂದಿದ್ರು. ನಮ್ಮ ಮಗಳಕ್ಕೆ.
ಮಗಳೇನ್ರಿ? ಹಾಂ, ಅಡ್ಡೆ ಇಲ್ಲ.
ಕೊಲ್ಲ.
ಈಗ ಭಾಳ ದೊಡ್ಡ ಕಟ್ಟಿದ್ರು ಏನು ಉಪಯೋಗ ಇಲ್ರಿ, ಅದೆಲ್ಲ ಮೇಂಟೈನ್ ಮಾಡೋದು ಕಷ್ಟ ಆಗ್ತದೆ. Sanjana, all your friends are there with you today. So on the occasion of auspicious day, house warming ceremony, how you are feeling? How would you like to express your happiness?
Very good, uncle, and thanks for coming.
Okay.
Thanks.
Anything would you like to add? No. Yes, now I will meet Sanjana's great close friend. Just she wanted to share something, some happiness about her friend.
Thank you for inviting us and congratulations.
Very good, nice. Please have.
Sir, ಊಟ ಅಂತೂ ಭಾಳ ಚೆನ್ನಾಗಾಗದ. ಜನಾಗಂತೂ ನೋಡಿ ನನ್ನ ಮನಸ್ಸು ತುಂಬಿತ್ತು. ಕಣ್ಣುಗಳು ನೋಡಾಕ ಭಾಳ ಅಂದ್ರ ಭಾಳ ಜನಗಳು.
ಆರಾಮಾಗಿ.
ಹಾ, ಮತ್ ಬರ್ತೀವಿ ಸರ್. ಆಮೇಲೆ ಇಷ್ಟ ಚಿಕ್ಕ ಜಾಗ ಒಳಗ ಇಷ್ಟು ದೊಡ್ಡ ಮನೆ ಕಟ್ಬಿಟ್ಟಿದೀರಾ. ಎಲ್ಲಾರು ಬಹಳ ಹೇಳ್ತಾ ಇದಾರೆ, ಚೆನ್ನಾಗ್ ಮಾಡಿದಾರೆ. ಆಮೇಲೆ ಒಂದ್ ಐಡಿಯಾ ಕೊಟ್ರಿ ನಮಗೆಲ್ಲ, ಮತ್ತೆ ನೀಟಾಗೆಲ್ಲ. ಮತ್ ನೆಕ್ಸ್ಟ್ ಹಾ, ನನ್ನ ಅಭಿಮಾನಿ ದೇವ್ರೆಲ್ಲ ನೋಡೋರೆಲ್ಲ ಕಟ್ತಾರಲ್ಲ, ಅವರಿಗೆಲ್ಲ ನಾನು ಹೇಳಾಕಿದ್ದೀನಿ. ಯಾಕಂದ್ರೆ ಇಷ್ಟೇ ಒಳಗ ಎಷ್ಟ್ ಚೆನ್ನಾಗಿ ಅವರೆಲ್ಲ ಮ್ಯಾಲೆ ರೂಮ್ಸ್ ಎಲ್ಲ ನೋಡ್ಕೊಂಡ್ ಬಂದ್ವಿ. ನಿಜವಾಗ್ಲೂ ಭಾಳ ಚೆನ್ನಾಗಿ ಪ್ಲಾನಿಂಗ್ ಮಾಡ್ಯಾರ. ಮತ್ ಮಾತಾಡೋಣ ಈಗ. ಸರ್ ಟೈಮ್ ಆಗದ, ಆಫೀಸ್ಗೆ ಹೊರಡ್ತಾರಂತ.
ನಮ್ದು ಆಯ್ತು. ಕರಿಷ್ಮಾ, ಮತ್ತೆ ತಗೊಳ್ಳು, ಖೀರ್ ತಗೋ ಮತ್ತೆ. ಇನ್ನು ಆರಾಮಾಗಿ ಊಟ ಮಾಡಿ. ನಾವು ಬರ್ತೀವಲ್ಲ ಮತ್ತೆ, ಅಲ್ಲೂ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲ.
ಓಕೆ,
ಓಕೆ, ಬರ್ತೀವಿ. ಹಾ, ಬಾಯ್ ಬಾಯ್ ಬಾಯ್. ಆಯ್ತಾ ಊಟ? ಹೆಂಗಿತ್ತು ಊಟ? ಚೆನ್ನಾಗಿತ್ತು. ಬಾಯ್. ಮಾಡಿ ಊಟ ರೀ. ಹಿಂಗ ಹೋಗೋದಾ ಏನ್ ಹಿಂಗ? ತಗೊಳ್ಳಿ. ಎಲ್ಲ ನೋಡಿದ್ವಿ, ಭೇಟಿ ಆದ್ವಿ, ಮತ್ತೆ ಮನೆಗೆ ಹೊರಡ್ತೀವಿ ಈಗ. ಮಾಡ್ಕೋಬಹುದಲ್ಲ ಅಲ್ಲ, ಯಾಕಂದ್ರೆ thank you. ಚೆನ್ನಾಗಿ, ಭಾಳ ಚೆನ್ನಾಗಿ ಅನಿಸ್ತಾ ಇದೆ. ಓಕೆ, ಎಲ್ಲರೂ ಬನ್ನಿ ಮನೆಗೆ. ಓಕೆ, ಬಾಯ್.
Bye bye to all.
ನೋಡಿ, ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಓಕೆ, ಮಾಡಿ ಮಾಡಿ ಊಟ ಮಾಡಿ. ಅಲ್ಲ, ಎಲ್ಲ ಪಾತ್ರೆ ತೊಳೆದು ನೀಟಾಗಿ ಎಲ್ಲ ಚೆನ್ನಾಗೆಲ್ಲ ಮಾಡ್ಕೊಡ್ತಾ. ಓಕೆ ಓಕೆ, ಚೆನ್ನಾಗಿ ಊಟ ಮಾಡಿ ಎಲ್ಲರೂ. ಓಕೆ, ಬಾಯ್. ಏನ್ ಕೆಲಸ ತೆಗೆದ್ರಿ ಇದೆಲ್ಲ?
ನೀರು ಸ್ಟೋರ್ ಇದೆ ದಾರಿ.
ಹೌದಾ, ಅಲ್ಲಿಂದ ಬರ್ತಾ ಇದೆಯಲ್ಲ ನೀವು. ಯಾವ ರೀತಿ ತಲೆ ಅಂದ್ರೆ ತಲೆ, ನಾ ಹೇಳಿದ್ನಲ್ಲ ಇವ್ರದ್ದು. ಬನ್ನಿ, ಎಲ್ಲಿಂದ ನೋಡಿ ನೀರು ಹೋಗ್ತಾ ಇದೆ. ಬನ್ನಿ, ಇದು ನೀರು ಹೋಗ್ತಾ ನೋಡಿ ಚಿನ್ನು ಕಾರ. ಓಕೆ, ಬಾಯ್. ನಮ್ಮ ಕೆಲಸ ಮುಗಿಸ್ಕೊಂಡು ಹೊರಡ್ತಾ ಇದೀವಿ. ನಮ್ಮ ಆರ್ಟಿಸ್ಟ್ ರೋಹಿತ್ ರಾಜ್ ಅವ್ರು ಫೋನ್ ಮಾಡಿದ್ದಾರೆ. ಏನು ಹೇಳ್ತಾ ಇದ್ದಾರೆ ನೋಡೋಣ. ಚಿನ್ನು ಮಾತಾಡ್ತಾ ಇದ್ದಾರೆ.
ಹಲೋ.
ನಾವು ಫಂಕ್ಷನ್ ಮುಗಿಸ್ಕೊಂಡು ಬಂದ್ವಿ. ಮನೆ ಅಂತೂ ಬಹಳ ಅಂದ್ರೆ ಬಹಳ ಚೆನ್ನಾಗಿ ಕಟ್ಟಿದ್ದಾರೆ. ಬಹಳ ಚೆನ್ನಾಗಿ, ನಂಗೆ ಭಾಳ ಖುಷಿ ಆಯ್ತು. ಅಂದ್ರೆ 30-40 ಒಳಗೆ ಅರ್ಧನ?
ಅರ್ಧ, ಹಾಂ.
ಹೌದಾ, ಹಂಗ ಅನಿಸ್ಲಿಲ್ಲ ಮನೆ ನೋಡಿದ್ರೆ. ಬಹಳ ಚೆನ್ನಾಗಿ ಪ್ಲಾನಿಂಗ್ ಮಾಡಿದ್ದಾರೆ.
ಮೂರು ಫ್ಲೋರ್ ಕಟ್ಟಿದ್ದಾರೆ. ಚಲೋ ಮಾಡಿದ್ದಾರೆ. ಫಸ್ಟ್ ಕ್ಲಾಸ್ ಆಗಿದೆ.
ಚೆನ್ನಾಗಾಗದ.
ಕಾರ್ನರ್ ಪ್ಲಾಟ್ ಇದೆ. ಜನ ಮಾತ್ರ ಭಾಳ ಬಂದಿದ್ರು.
ಜನ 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 ಅಂತ ಏನ್ ಹೇಳೋದೇ ಇಲ್ಲ.
ಯಾಕಂದ್ರೆ ಮೇಡಮ್ ಅವರು ಪೊಲೀಸ್ ಡಿಪಾರ್ಟ್ಮೆಂಟ್.
ಹೌದು.
ಅವರು ಸರು ITIದಲ್ಲಿ ಲೆಕ್ಚರರ್.
ಅದೇ.
ಹಿಂಗಾಗಿ ಎಲ್ಲರ ಕಡೆಯಿಂದ ಬಹಳಷ್ಟು ಜನ ಫ್ರೆಂಡ್ಸು, ಅವರು ವೆಲ್ ವಿಶರ್ಸು, ನೆಂಟರು ಬೀಗರು ಎಲ್ಲರೂ ಬಂದಿದ್ರು.
ಅದೇ ಅದೇ. ಚೆನ್ನಾಗ್ ಅನಿಸ್ತು. ಕರೆದವ್ರು ಎಲ್ಲಾರ್ಗು ಅವ್ರು ಹೇಳಿದಾರ, ಅವ್ರ ಟೈಮ್ ತಕ್ಕೊಂಡ ಎಲ್ಲಾರ್ಗು.
ಓಕೆ, ಮತ್ತೆ ಇನ್ನೊಂದ್ಸಲ ಹೋಗಿ ಚೆನ್ನಾಗಿ
ಚೆನ್ನಾಗಿ ಇದ್ ಮಾಡ್ಕೊಣ. ಆಮೇಲೆ ನಿಮಗೂ ಪ್ಲಾನಿಂಗ್ ಬರ್ತದ, ನಾವು ಆ ಮನೆದೆಲ್ಲ ವಿಡಿಯೋ ಮಾಡ್ಕೊಂಡು ಆರಾಮ್ ನಿಮಗೂ ತೋರಿಸ್ತೀವಿ. ಮತ್ತೆ ಈ ವಿಡಿಯೋ ನಾವು ಇಲ್ಲೇ ಮುಗಿಸ್ತೀವಿ. ನಮ್ದು ಇದು ಓಪನಿಂಗ್ ಒಳಗ ಬಹಳಷ್ಟು ನಮಗೆ ಮಾಡಿ ಗೃಹ ಪ್ರವೇಶದಾಗ ಬಹಳಷ್ಟು ಮಾಡಕ್ ಆಗಿಲ್ಲ, ಯಾಕಂದ್ರೆ ಹೋಗಿದ್ದೆ ನಾವು ಲೇಟ್ ಮಾಡಿ. ಆಮೇಲೆ ಅಲ್ಲಿ ಎಲ್ಲರದು ಸ್ವಲ್ಪ ಸ್ವಲ್ಪ ಕವರ್ ಎಷ್ಟು ಜನ ಬಂದದ ಅಷ್ಟು ಜನ ನಾವು ವಿಡಿಯೋ ಮಾಡಿದೀವಿ. ಮತ್ತೆ ಎಲ್ಲರೂ ನೋಡ್ರಿ, ನಿಮ್ಗೆ ಇಷ್ಟ ಆಗ್ತದ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡಕ ಮರ್ಯಾಕ ಹೋಗ್ಬೇಡ್ರಿ. ಮತ್ತೆ ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ಬಹಳಷ್ಟು ಧನ್ಯವಾದ. ಅವರ ಗೃಹ ಪ್ರವೇಶಕ್ಕೆ ನಾವೆಲ್ಲ ಹೋಗಿ ಬಂದಿದ್ದೀವಲ್ಲ, ನೀವು ಅವರಿಗೆಲ್ಲ ಆಶೀರ್ವಾದ ಮಾಡಿ. ಅವ್ರ ಮನೆ ಒಳಗೆ, ಆ ಮನೆ ಒಳಗೆ ಅವರ ಖುಷಿಯಿಂದ ನಗ್ನಗ್ತಾ ಪ್ರೀತಿಯಿಂದ ಎಲ್ಲರೂ ಇರೋ ಥರ, ಅವರ ವಂಶ ಎಲ್ಲ ಚೆನ್ನಾಗಿ ಬೆಳೀಲಿ, ಎಲ್ಲ ಅವ್ರು ಎಲ್ಲರೂ ನಗ್ನಗ್ತಾ ಇರಲಿ, ಆ ಥರ ನೀವೆಲ್ಲರೂ ಆಶೀರ್ವಾದ ಅವ್ರಿಗೆ ಮಾಡಿ. ಮತ್ತು ನಾ ಈ ವಿಡಿಯೋ ಇಲ್ಲೇ ಮುಗಿಸ್ತೇನೆ. ಮತ್ತು ಎಲ್ಲರಿಗೂ ನಮ್ಮ ಕಡೆಯಿಂದ ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ. ನಿಜವಾಗ್ಲೂ ಮನೆ ಅಂತೂ ಇಷ್ಟು ಪ್ಲ್ಯಾನಿಂಗ್ ಮಾಡಿ ಇಷ್ಟು ಚೆನ್ನಾಗಿ ಕಟ್ಟಿದಾರಲ್ಲ, ಭಾಳ ಅಂದ್ರೆ ಭಾಳ ಚೆನ್ನಾಗಾಗಿದೆ. ಮಕ್ಕಳಿಗೆಲ್ಲ ಬೆಡ್ರೂಮು, ಆಮೇಲೆ ಮ್ಯಾಲೆಲ್ಲ ಒಂಥರ ಗ್ಯಾಲರಿ ಟೈಪ್, ಆಮೇಲೆ ಇರುವಂಥ ಅಷ್ಟು ಚಿಕ್ಕ ಜಾಗ ಒಳಗೆ ಅಷ್ಟೆಲ್ಲ ಪ್ಲ್ಯಾನಿಂಗ್ ಮಾಡಿ ಮಾಡಿದಾರಲ್ಲ, ಆ ಮನೆ ನೋಡೋ ಥರನೇ ಇದೆ. ನೀವು ಎಲ್ಲರೂ ಒಂದ್ಸಾರಿ ಅವ್ರ ಮನೆಗೆ ಭೇಟಿ ಕೊಡ್ರಿ, ನೋಡ್ರಿ, ನೀವು ಅದೇ ಥರ ಮಾಡಿ.